ಪಾಪ ಜಿ.ಟಿ. ದೇವೇಗೌಡರು ಅವರೊಂದು ಹೇಳಿಕೆ ಕೊಟ್ಟಿರುವಂಥ ವಿಚಾರದಲ್ಲಿ ಏನು ನಿನ್ನೆ ಮೊನ್ನೆ ಬಿಜೆಪಿಯವರು ಲಬ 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 ಅಂತ ಬಾಯ್ಬಡ್ಕತ್ತವ್ರೆ. ಅವ್ರು ಏನು ತಪ್ಪು ಹೇಳಿಕೆ ಕೊಟ್ಟಿರುವಂಥದ್ದಾದ್ರು ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಜಿ.ಟಿ. ದೇವೇಗೌಡರು ಇರುವಂಥ ಸತ್ಯವನ್ನು ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಹೇಳಿದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಇರೋ ಸತ್ಯ ಹೊರಗಡೆ ಬರಲೇಬೇಕಲ್ಲ. ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಸುಳ್ಳು ಹೇಳೋಕ್ಕಾಗಲ್ವಲ್ಲ. ಯಾರ್ದು ಏನೂ ತಪ್ಪಿಲ್ಲ, ಸುಮ್ಮನೆ ರಾಜಕೀಯವಾಗಿ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಕುಮಾರಸ್ವಾಮಿ ಅವ್ರ ಲೀಡರ್ ವಿರುದ್ಧನೇ ತಿರುಗಿ ಬಿದ್ದವರು. ದಿನ ಬೆಳಗ್ಗೆ ರಾಜ್ಯಕ್ಕೆ ಬರೋದು, ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವರು ಬೈದ್ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ರಿ. ಕೇಂದ್ರದಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟವ್ರೆ, ಒಂದಷ್ಟು ಯೋಜನೆಗಳು ತಗೊಂಬಂದು ಜನಗಳಿಗೆ ಅನುಕೂಲ ಮಾಡಿಕೊಡಿ, ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಅದು ತಪ್ಪು ಇದು ತಪ್ಪು ಅನ್ನುವಂಥದ್ದು ಜಿ.ಟಿ. ದೇವೇಗೌಡರು ಹೇಳಿರುವಂಥದ್ದು ಯಾವ ತಪ್ಪು ಇಲ್ಲ. ಜಿ.ಟಿ. ದೇವೇಗೌಡರು ಹೇಳಿಕೆಯನ್ನು ನಾವು ಸ್ವಾಗತ ಮಾಡ್ತೀವಿ. ಸತ್ಯವನ್ನು ಒಬ್ಬರಲ್ಲ ಒಬ್ಬರು ಹೇಳಲೇಬೇಕಾಗುತ್ತೆ. ಮುಂದಿನ ದಿನಗಳಲ್ಲೂ ಜನರು ಬಿಜೆಪಿಯವರೇ ಹೇಳುವಂಥ ಕೆಲಸವನ್ನು ಮಾಡ್ತಾವ್ರೆ. ಈಗಾಗಲೇ ಬಿಜೆಪಿ ಎಸ್.ಟಿ. ಸೋಮಶೇಖರು ಅದನ್ನೇ ಹೇಳ್ತಾವ್ರೆ, ಇವರು ಅದನ್ನೇ ಹೇಳ್ತಾವ್ರೆ. ಹಿಂದಿನ ಮೊದಲನೇ ದೂರದಾರ ಟಿ.ಜೆ. ಅಬ್ರಾಮ್ ಅವರು ಅದನ್ನೇ ಹೇಳಿದ್ದಾರೆ. 14 ಸೈಟ್ ವಾಪಸ್ ಕೊಟ್ಟಿರುವಂಥ ಸರಿ ಇದೆ ಅಂತ ಹೇಳಿದ್ದಾರೆ. ಮಾಡಲಿ, ಅದರಲ್ಲೇನು ತಪ್ಪಿಲ್ಲ. ಯಾವುದು ಇವತ್ತು ಸಹ ಸಿದ್ದರಾಮಯ್ಯನವರು ಬಿದ್ದೋಗ್ತಾರೆ, ನಾಳೆ ಸಿದ್ದರಾಮಯ್ಯನವರು ಹೊರಟೋಗ್ತಾರೆ, ರಿಸಿಗ್ನೇಷನ್ ಕೊಡ್ತಾರೆ ಅನ್ನುವಂಥದ್ದು ಎಲ್ಲ ಊಹಾಪೋಹ ವರದಿಗಳನ್ನು ಜನರು ಸಾಮಾನ್ಯರು ಯಾರು ನಂಬಬೇಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರು will continue to be chief minister, you will complete the term, you will ಒಳ್ಳೆ ಅಧಿಕಾರವನ್ನು ನಡೆಸ್ತಾರೆ.